ಮಹಾದೇವ್ 144 ವರ್ಷಕ್ಕೊಮ್ಮೆ ನಡೆಯುವಂತಹ ಮಹಾಕುಂಭಮೇಳಕ್ಕೆ ಬರುವಂತಹ ಒಂದು ಒಳ್ಳೆಯ ಪುಣ್ಯದ ಕಾರ್ಯ ಇವತ್ತು ನಮ್ಮ ಪಾಲಿಗೆ ಬಂದಿದೆ. ಗಂಗಾ, ಯಮುನಾ, ಸರಸ್ವತಿಯ ಸಂಗಮ ಸ್ಥಳದಲ್ಲಿ ಇವತ್ತು ಸ್ನಾನವನ್ನು ಮಾಡೋದ್ರ ಮುಖಾಂತರ ಯಾವ ಭಾರತೀಯ ಪರಂಪರೆಯನ್ನ ನಮ್ಮ ಋಷಿಮುನಿಗಳು ಹಾಕಿಕೊಟ್ಟಿದ್ರು, ಅದನ್ನು ಇವತ್ತಿನ ಪೀಳಿಗೆಯೂ ಕೂಡ ಮುಂದುವರಿಸಲಿಕ್ಕೆ ಒಂದು ಒಳ್ಳೆಯ ಅವಕಾಶ ನಮ್ಮ ಪಾಲಿಗೆ ಬಂದಿರುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಸುಮಾರು 20-30 ಕಿಲೋಮೀಟರ್ನ ನದಿಯ ದಂಡೆ ಮೇಲೆ ನಡೀತಾ ಇರುವಂತಹ ಈ ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾದಂತಹ ಚಟುವಟಿಕೆಯಲ್ಲಿ ಒಂದು ಅದ್ಭುತವಾದಂತಹ ವ್ಯವಸ್ಥೆಯನ್ನ ನೀವೆಲ್ಲರೂ ಕೂಡ ಇಲ್ಲಿ ನೋಡ್ಲಿಕ್ಕೆ ಅವಕಾಶ ಇದೆ. ಬಹುಶಃ ಇಂಥ ಒಂದು ಸುಂದರವಾದಂತಹ ವ್ಯವಸ್ಥೆ ಮತ್ತು ಸುಂದರವಾದಂತಹ ಪರಿಸರ, ಇದೆರಡನ್ನೂ ಕೂಡ ನೋಡುವಂತಹ ಭಾಗ್ಯ ನಮ್ಮೆಲ್ಲರ ಪಾಲಿಗೆ ಇವತ್ತು ಸಿಕ್ಕಿರುವಂತದ್ದು. ಇದನ್ನು ನೋಡ್ಲಿಕ್ಕೋಸ್ಕರ ಎಲ್ಲರೂ ಕೂಡ ಬರಲೇಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಅತ್ಯಂತ ಸ್ವಚ್ಛತೆಯಿಂದ, ಅತ್ಯಂತ ಅಚ್ಚುಕಟ್ಟಾದಂಥ ವ್ಯವಸ್ಥೆಯಲ್ಲಿ ಉತ್ತರ ಪ್ರದೇಶದ ಸರ್ಕಾರ ಸನ್ಮಾನ್ಯ ಯೋಗಿಯವರ ನೇತೃತ್ವದಲ್ಲಿ, ಸನ್ಮಾನ್ಯ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ನಡೀತಾ ಇರುವಂಥದ್ದನ್ನು ನೀವೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ನೋಡಬೇಕು. 144 ವರ್ಷಕ್ಕೊಮ್ಮೆ ನಡೆಯುವಂಥ ಈ ಮಹಾಕುಂಭ ಮೇಳ ನಮ್ಮ ಕಾಲಾವಧಿಯಲ್ಲಿ ಬಂದಿರುವಂಥದ್ದು ನಮ್ಮೆಲ್ಲರ ಪಾಲಿನ ಪುಣ್ಯದ ಕಾರ್ಯ ಇದು. ಇವತ್ತು ಇದಕ್ಕೆ ಭಾಗವಹಿಸುವಂತ ಅವಕಾಶ, ನಾವು ಕುಟುಂಬ ಸಮೇತ ಬಂದಿದ್ದೇವೆ, ನಮ್ಮೆಲ್ಲ ಸ್ನೇಹಿತರು ಇವತ್ತು ಒಟ್ಟಾಗಿ ಬಂದಿದ್ದೇವೆ. ದೇಶ ವಿದೇಶದಿಂದ ಜನ ಇಲ್ಲಿಗೆ ಬಂದಿದ್ದಾರೆ, ಬೇರೆ ಬೇರೆ ರಾಜ್ಯದ ಜನ ಇಲ್ಲಿಗೆ ಬಂದಿದ್ದಾರೆ. ವಯಸ್ಸಿನ ಭೇದ ಇಲ್ಲ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಬಂದಿರುವಂತದ್ದು ಅತ್ಯಂತ ಸಂತೋಷದ ಸಂಗತಿ. ಯಾವುದೇ ರೀತಿಯಾದಂತಹ ವ್ಯವಸ್ಥೆಗೆ ಲೋಪ ಇಲ್ಲದಂತೆ, ದೊಡ್ಡ ಪ್ರಮಾಣದಲ್ಲಿ ಎಲ್ಲೂ ಕೂಡ ತೊಂದರೆಗಳಿಗೆ ಅವಕಾಶ ಇಲ್ಲದಂತೆ, ಮಹಿಳೆಯರು, ಮಕ್ಕಳು ಸಮೇತ ಎಲ್ಲರೂ ಕೂಡ ಬರಲಿಕ್ಕೆ ಬೇಕಾದಂತ ಒಂದು ಒಳ್ಳೆಯ ಅವಕಾಶವನ್ನ ಸರ್ಕಾರ ಮಾಡಿಕೊಟ್ಟಿದೆ. ಈ ಮಹಾಕುಂಭ ಮೇಳದಲ್ಲಿ ನಾವೆಲ್ಲರೂ ಕೂಡ ಯಾವ ರೀತಿ ಭಾಗವಹಿಸಿದೀವೋ, ನೀವೆಲ್ಲರೂ ಕೂಡ ಬಂದು ಭಾಗವಹಿಸಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.